ಅಣ್ಣ ತಮ್ಮರಂದು ಕರ್ಕೊಂಡು ಹೋಗಿದ್ದಾನೆ ಸರ್ ಅವನು. ನೋಡಿದ್ರೆ ಸಾಯಿಸಿ ಬಿಟ್ಟಿದ್ದಾನೆ ಸರ್. ಮಗಳನ್ನ ಈ ತರ ಮಾಡ್ಬಿಟ್ರು ಏನ್ ಮಾಡಕ್ಕೆ ಸರ್? ನಾನು ನಾನು ನೋಡಕ್ಕಾಗಲ್ಲ. ನನ್ ಮಗಳು ಜಂಪ್ ಬರ್ದು ಆಚೆ ಕಡೆ ಬಂದು ಫೋನ್ ಮಾಡಿದ್ರು ಅಷ್ಟೇ ನಾನು ಆಸೆ ಕೇಳಿರೋದು. ಓದ್ಬೇಕಾದ ಇವತ್ತು ಕೂಡ ಓದುವಾಗ ಓದುವಾಗ ಅಷ್ಟೇ, ಬೇರೆ ಏನಿಲ್ಲ. ನಮ್ಮ ಮಗಳಿಗೆ ಲವ್ ಏನಿಲ್ಲ. ಅವಳು ಮಗ ಕರೆಕ್ಟಾಗಿ ಕೆಚ್ ಮಾಡಿ ಯಾವ ಟೈಮಲ್ಲಿ ಬರ್ತಾರೆ ಯಾವ ಟೈಮಲ್ಲಿ ಹೋಗ್ತಾರೆ ಅಂತ ನೋಡಿ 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 ಒಂದು ವಾರ ನೋಡಿ ಹಿಂದಿಗೆ ಅವನು.
ಕಳೆದ ನಾಲ್ಕು ದಿನದ ಹಿಂದೆ ಬೆಂಗಳೂರಿನಲ್ಲಿ ಹಾಡ ಹಗಲೆ ಬರ್ಬರವಾಗಿ ಹತ್ಯೆಯಾದಂತಹ ಯಾಮಿನಿ ಪ್ರಿಯಾ ಅವರ ಕೇಸಿಗೆ ಸಂಬಂಧಪಟ್ಟಾಗ ಇವತ್ತು ಸ್ವತಃ ನಾನು ಹತ್ಯೆಯಾದಂತಹ ಯಾಮಿನಿ ಪ್ರಿಯಾ ಅವರ ಮನೆಯಲ್ಲಿದ್ದೀನಿ. ನನ್ನೊಂದಿಗೆ ಯಾಮಿನಿ ಪ್ರಿಯಾ ಅವರ ತಂದೆ ಗೋಪಾಲ್ ಅವರಿದ್ದಾರೆ. ಈಗಾಗಲೇ ಏನು ಮನೆಯಲ್ಲಿ ಸೂತಕದ ಛಾಯೆ, ನೀರವ ಮೌನ ಆವರಿಸಿರುವಂಥದ್ದು. ಸದ್ಯ ಯಾಮಿನಿ ಪ್ರಿಯಾ ಅವರಿಗೆ ಸಂಬಂಧಪಟ್ಟ ಹಾಗೆ ಅಂದರೆ ಈ ಹಿಂದೆ ಆದಂತಹ ಒಂದಷ್ಟು ಘಟನೆಗಳು, ಆಮೇಲೆ ಆ ಬರ್ಬರವಾಗಿ ಹತ್ಯೆ ಆಗಿರುವಂತಹ ಹಿಂದಿನ ದಿನಗಳಲ್ಲಿ ಏನಾದರೂ ಗಲಾಟೆಗಳಾಗುವಂಥದ್ದು ಅಥವಾ ಹೇಗಿದ್ರು ಅನ್ನುವಂದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಸ್ವತಃ ಯಾಮಿನಿ ಪ್ರಿಯ ಅವರ ತಂದೆಯವರು ಇವತ್ತು ಸ್ವತಃ Karnataka TV ಒಂದಿಗಿದ್ದಾರೆ. ಅವ್ರನ್ನ ನಾವು ಮಾತಾಡಿಸುವಂತಹ ಪ್ರಯತ್ನವನ್ನು ಮಾಡೋಣ. ಗೋಪಾಲ್ ಅವರೇ, ಯಾಮಿನಿ ಯಾಮಿನಿ ಪ್ರಿಯ ಅವರು ಹಿಂದಿನ ದಿನ ಅಂದ್ರೆ ಹತ್ಯೆ ಆದಂತಹ ಹಿಂದಿನ ದಿನ ಹೇಗಿದ್ರು ಮನೆಯಲ್ಲಿ? ಏನಾದ್ರೂ ಗಲಾಟೆಗಳು ಆ ಥರ ಏನಾದ್ರು?
ಚೆನ್ನಾಗಿ ಏನಿಲ್ಲ ಸರ್. ನಮ್ಮ ಮಗಳು ಚೆನ್ನಾಗಿ ಒಂದು ನೈಟ್ ಮೂರು ಗಂಟೆಗೆ ಓದ್ತಾ ಇತ್ತು. ಮ ಮೂರು ಗಂಟೆಗೆ ಏಳುವರೆಗೆ ಎಕ್ಸಾಮ್ ಇದೆ, ಹನ್ನೆರಡು ಗಂಟೆಗೆಲ್ಲ ಎಕ್ಸಾಮ್ ಇರೋದು. ಅದು ಮ ಹೋಗ್ಬೇಕು ಕಾಲೇಜಿಗೆ. ಹೋಗ್ಬಿಟ್ಟು ಬರೋಕೆ ಹನ್ನೆರಡು, ನಾನು ಹನ್ನೆರಡು ಗಂಟೆಗೆ ನಮ್ಮ ಫೋನ್, ನಮ್ಮ ಮಗಳು ಕಾಲೇಜಿಂದ ಫೋನ್ ಮಾಡಿದ್ರು ಹನ್ನೆರಡು ಗಂಟೆಗೆ. ಈ ಥರ ಮ್ಯಾನೇಜರ್ ಹತ್ರ ಓಕೆ ಹೇಳಮ್ಮ. ನಾನು ಇಲ್ಲ ಸರ್ ಡ್ಯಾಡಿ ಏನು ಮ್ಯಾನೇಜರ್ ಮಾತಾಡಿದ್ರೆ ಇಲ್ಲ ಮಾತಾಡಿಲ್ಲ ಅಮ್ಮ, ಬಂದ್ಬಿಡಮ್ಮ ನಿಮ್ಮ ಮನೆಗೆ. ಸರಿ ಬಂದಿದ್ಮೇಲೆ ನಾವು ಒಂದುವರೆಗೆ ತಿರ್ಗಿ ನಮ್ಮ ಮನೆಗೆ ಫೋನ್ ಮಾಡಿದ್ದೀನಿ, ಅಮ್ಮ ಮಗ ಬಂತಮ್ಮನ ಬಂದಿಲ್ಲ ನಮ್ಮ ಮಗಳು. ಆಮೇಲೆ ತಿರ್ಗಾ ಒಂದು ಒನ್ ಅವರ್ ಬಿಟ್ಕೊಂಡು ಈ ಥರ ಪೊಲೀಸ್ ಮಾಡಿ ಮಾಡಿದ್ ನಮ್ಮ ಮಗಳ ಫೋನಲ್ಲಿಂದ. ನೀ ಯಾರಪ್ಪ ನೀ ಯಾರಪ್ಪ? ನಾ ಸರ್ ನಾನು ಬೇರೆ ಅವ್ರು ಅವರು ನಮ್ಮ ಮಗಳು ಸರ್. ಏನಪ್ಪ ಇಲ್ಲ ನಿಮ್ಮ ಮಗಳು ಕೆಳಗಡೆ ಬಿದ್ದಿದಾರ, ಏಟು ಬಿದ್ದಿದೆ ಬಂದು ಬಿಡಪ್ಪ ಅನ್ನೋರು. ಸರ್ ಒಡನೆ ನಮ್ಮ ಮಗನ ಫೋನ್ ಮಾಡಿ, ಇರಿ ಸರ್ ನಮ್ಮ ಮಗನ ಫೋನ್ ಮಾಡಿ, ನಮ್ಮ ಮಗನ ಫೋನ್ ಮಾಡಿದ್ದೀನಿ. ಫೋನ್ ಮಾಡಿಬಿಟ್ಟು ಪ್ರಿಯಾ ಏನು ಕೆಳಗಡೆ ಬಿದ್ದಿದೆ ಅಂತ ರೈಲ್ವೆ ಸ್ಟೇಷನ್ ಹತ್ರ ಹೋಗಪ್ಪ. ನಾ ಇಬ್ಬರು ಹೋಗಿದೆ, ತಾಯಿನ ಮಗನು ಹೋಗ್ಬಿಟ್ಟು ನೋಡಿದ್ರೆ ಸಾಯಿಸಿ ಬಿಟ್ಟಿದ್ದಾರೆ ಸರ್. ಆಮೇಲೆ ನಾನು ಬಂದಿದ್ದೆ ಕೆಲ್ಸದ ಮೇಲೆ ಇಸ್ಕಾನ್ ಟೆಂಪಲ್ ಹತ್ರ ಪಕ್ಕದಲ್ಲಿ ಅಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದೀನಿ ಈಗ. ಆಮೇಲೆ ಫೋನ್ ಬಂದು ತಿರ್ಗ ನಾವು ಓಡಾಡಿ ಓಡಿ ಬಂದ್ರೆ ನಮ್ಮ ಮಗಳು ಸಾಯಿಸಿಬಿಟ್ಟು ಸರ್.
ಏನ್ ಕೆಲಸ ಮಾಡ
ಟೈಲ್ಸ್ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಆಮೇಲೆ ತಿರ್ಗಾ ಬಂದು ಆಮೇಲೆ ಏನು ನೋಡಿದ್ರೆ ನಮ್ಮ ಮಗಳನ್ನ ಈ ಥರ ಮಾಡಿಬಿಟ್ರು. ಏನು ಮಾಡೋದು ಸರ್, ನಾನು ನಾನು ನೋಡೋಕ್ಕಾಗಲ್ಲ. ನನ್ನ ಮಗಳು ಮಾತಾಡೋದು ಹನ್ನೆರಡು ಗಂಟೆ ಕರೆಕ್ಟಾಗಿ ಎಕ್ಸಾಮ್ ಬರ್ದು ಆಚೆ ಕಡೆ ಬಂದು ಫೋನ್ ಮಾಡಿದ್ರು ಅಷ್ಟೇ ನನ್ನ ವಾಯ್ಸ್ ಕೇಳಿರೋದು.
ಹನ್ನೆ ಹನ್ನೆರಡುವರೆಗೆ ನಿಮ್ಮ ಹತ್ರ ಮಾತಾಡಿದ್ರ?
ಇಲ್ಲ, ಹನ್ನೆರಡು ಗಂಟೆಗೆ ಕರೆಕ್ಟಾಗ
ಏನಂತ ಫೋನಲ್ಲಿ ಮಾತಾಡಿದ್ರು ಮಗಳು?
ಸರ್. ಅಲ್ಲಿ ನಾನು ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಅಲ್ಲಿ ನರಗುಂದ ಕಾಲೇಜಲ್ಲಿ ಟೈಲ್ಸ್ ಕೆಲಸ. ಸ್ವಲ್ಪ ಹೊಡೆದು ಬಿಟ್ಟು ಬಿಟ್ಬಿಟ್ಟು ಬಂದಿದ್ದೀನಿ. ಅದು ಶನಿವಾರ ಬಂದು ಮಾಡಿಕೊಡಪ್ಪ ಅಂತ ಹೇಳಿ, ಸರ್ ಆಯ್ತು ನಮ್ಮ ಮಗಳ ಹತ್ರ ಒಂದು ಸಾವಿರ ರೂಪಾಯಿ ಕೊಟ್ಟು ಸರ್ ಟೈಲ್ಸ್ ತೊಗೊಂಡು ಬರ್ತೀನಿ ಸರಿ. ಅದಕ್ಕೆ ನನ್ನ ಮಗಳಿಗೆ ಹೇಳಿ ಕಳ್ಸಿದ್ಮ, ನಾಗರಾಜ್ ಹತ್ರ ಕಾಸು ಒಂದು ಸಾವಿರ ರೂಪಾಯಿ ಇಸ್ಕೊಂಡು ಬರಮ್ಮ, ಟೈಲ್ಸ್ ಇಸ್ಕೊಂಡು ಹೋಗಿ ಹಾಕ್ತೀನಿ. ಆಮೇಲೆ ನಾಗರಾಜ್ ಸರ್ ನನ್ನ ಮಗಳು ಫೋನ್ ಮಾಡಿದ್ರು, ಡ್ಯಾಡಿ ಫೋನ್ ನಾಗರಾಜ್ ಸರ್ಗೆ ಹೇಳಿದ್ರೆ ಫೋನ್ ಮಾಡಿ. ಇಲ್ಲಮ್ಮ ಹೇಳಿದ್ರು ನಾಗರಾಜ್ ಸರ್ ಹತ್ರ, ಅವ್ರು ಶನಿವಾರ ಬಂದ್ಬಿಡಪ್ಪ ನಾನು ಕೊಡ್ತೀನಿ ಅಂತ. ನಾನು ನನ್ನ ಮಗಳಿಗೆ ಹೇಳ್ಬಿಟ್ಟಿನಿ, ಅಮ್ಮ ಬೇಡಮ್ಮ ಕೇಳ್ಬೇಡ ನಾಗರಾಜ್ ಸರ್ ಹತ್ರ, ನೀ ಬಂದು ಬಿಡಮ್ಮ ಅಣ್ಣ. ಅಷ್ಟೇ ನಮ್ಮ ಮಗಳ ಹತ್ರ ಮಾತಾಡಿದ್ದು ಲಾಸ್ಟ್ ಅಷ್ಟೇ. ಹನ್ನೆರಡು ಗಂಟೆ ಹನ್ನೆರಡು ಕಾಲು ಇರ್ಬೇಕಷ್ಟೇ. ಅದ್ಮೇಲೆ ತಿರ್ಗಾ ನಮ್ಮ ಮನೆಗೆ ಒಂದುವರೆಗೆ ಫೋನ್ ಮಾಡಿದ್ನಿ, ಮಗ ಪ್ರಿಯಾ ಬಂದಾನ, ಪ್ರಿಯಾ ಬಂದಿಲ್ಲ ಅಂತ ಹೇಳಿದ್ರು. ತಿರ್ಗಾ ಆಮೇಲೆ ಒಂದು ಹಾಫ್ ಅನ್ ಅವರ್ ಬಿಟ್ಟು ಪೊಲೀಸರು ಫೋನ್ ಮಾಡ್ತಾ ಇದ್ರು ನನಗೆ, ಈ ಥರ ಆಗಿದೆ ಅಂತ. ನಾ ಏನ್ ಮಾಡೋದು ಸರ್?
ಅಂದ್ರೆ ಯಾಮಿನಿ ಪ್ರಿಯ ಅವರು ಒಂದ್ ಸೈಡ್ ಲವ್ ನಿಮಗೆ ಗೊತ್ತಿತ್ತಾ?
ಆಮೇಲೆ
ವಿಘ್ನೇಶ್ ಅವರು ಈ ಹಿಂದೆ ಒಂದಷ್ಟು ಘಟನೆಗಳು ಆಗಿತ್ತು.
ಇಲ್ಲ ಸರ್, ಅವನ್ ಬೇರೆ ಸರ್. ಅವನು ಏನ್ ಮಾಡಿದ್ನು ಫಸ್ಟ್ ಫಸ್ಟು ಅಣ್ಣ ತಮ್ಮರಂದು ಕರ್ಕೊಂಡು ಹೋಗಿದ್ದಾನೆ ಸರ್ ಅವನು. ಬಾರಮ್ಮ ನಮ್ಮ ಅಣ್ಣನೇ, ನಿಮ್ಗೇನು ಆ ಥರ ಏನಿಲ್ಲ ಅವನ ಜೊತೆ ಕರ್ಕೊಂಡು ಹೋಗಿ ಏ ಸುಮ್ಮನೆ ಅಣ್ಣ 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 ನಾವು ಸರ್ ಅಣ್ಣನ ಪಾಕ ಎದ್ರ ಮೇಲೆ ಇದ್ದಾನೆ ಅಣ್ಣ ಅಂತ ಅದು ಹೋದ್ರು.
ಬೇರೆಯವರು ಅಟ್ಟಿಸ್ಕೊಂಡು ಬರ್ತಾ ಇದಾರೆ.
ಆಮೇಲೆ ಲವ್ ಇವನೇನು ಮತ್ತೆ ಲವ್ ಮಾಡಕ್ಕೆ ಆರಂಭಿಸಿದ. ಆಮೇಲೆ ನನ್ನ ಕರ್ಕೊಂಡು ಹೋಗಿ ಈ ಥರ ನನ್ನ ಪ್ರಿಯ ಯಾಮಿನಿ ಪ್ರಿಯ ಲವ್ ಮಾಡ್ತಾನೆ, ನಾನು ನಂಬಿಲ್ಲ. ಏ ನನ್ನ ಮಗಳು ಆ ಥರ ಇಲ್ಲ ನಾನು
ಹ್ಮ್ ಹ್ಮ್ ಅಂದ್ರೆ ವಿಘ್ನೇಶ್ ನಿಮಗೆ ನಿಮ್ಮ ಹತ್ರ ಮಾತಾಡಿದ್ರಾ ಏನಾದ್ರು?
ಇಲ್ಲ. ಆಮೇಲೆ ಕರ್ಕೊಂಡು ಹೋಗಿ ನನ್ ನನ್ ಫೋನ್ ಮಾಡಿದಾನೆ ಇವನು.
ಯಾವಾಗ?
ஒரு ಒಂದು ಎರಡು ವಾರ ಬಿಟ್ಕೊಂಡು ಈ ಥರ ನೀ ಗೋಪಾಲ ಅವರ ಏನು ಸರ್ ಗೋಪಾಲನ ಟೈಲ್ಸ್ ಕೆಲಸ ಮಾಡ್ತಾರೆ?
ಹಾ
ಹ್ಞೂ ಸರ್ ಅಣ್ಣ. ಸರ್ ಟೈಲ್ಸ್ ಹಾಕ್ಬೇಕು ಬರ್ತೀಯ ಅಣ್ಣ, ಎಲ್ಲಿ ಬರ್ಬೇಕಣ್ಣ? ಮರಿಯಪ್ಪ ಪಾಲೆ ಅಂದ್ರು.
ಹ್ಮ್
ಮರಿಯಪ್ಪ ಪಾರ್ಕ್ ಹತ್ರ ಅಣ್ಣ. ಪಾರ್ಕ್ ಹತ್ರ ಅಣ್ಣ ಇವನಿದ್ರು ಏನಪ್ಪ ಎನ್ನಿ ಅವನೇ
ಯಾರು ಕರ್ದಿದ್ಯಾರು ನಿಮ್ಮನ್ನ?
ವಿಘ್ನೇಶ್.
ವಿಘ್ನೇಶೇ ಕರ್ದಿರೋದು.
ಅವನೇ ಕರೆದಿರೋದು. ಆಮೇಲೆ
ಅಂದ್ರೆ ಕರೆಯುವಾಗ ನಾನು ವಿಘ್ನೇಶ್ ಮಾತಾಡ್ತೀನಿ ಅಂತ ಏನ್ ಹೇಳಿದ್ರು ಅಥವಾ ಏನಂತ ಹೇಳಿದ್ರು?
ಟೈಲ್ಸ್ ಕೆಲಸ ಟೈಲ್ಸ್ ಹಾಕ್ಬೇಕು ಬರ್ತೀಯ ಅಂತ
ವಿಘ್ನೇಶ್ ಅಂತಾನೆ ಪರಿಚಯ ಮಾಡ್ಕೊಟ್ರ ಫೋನಲ್ಲಿ, ಏನಂತ ಹೇಳಿದ್ರು?
ಆ ಫೋನಲ್ಲಿ. ಆಮೇಲೆ ಬರ್ತೀಯಣ್ಣ ಬರ್ತೀನಪ್ಪ ಅಣ್ಣ. ಆಮೇಲೆ ಹೋದ ಇವನು. ಆಮೇಲೆ ಏನಪ್ಪ ಅಣ್ಣ இந்த மாதிரி ನಾನು ಯಾಮಿನಿ ಪ್ರಿಯ ನಿಮ್ಗೆ ಏನು ಹೇಳಿಲ್ವಲ್ಲ? ಏನು ಹೇಳಿಲ್ಲಪ್ಪ, ಏನೇನು ವಿಷಯನ? இந்த மாதிரி ನಾನು ಲವ್ ಮಾಡ್ತಾ ಇಲ್ಲ ಯಾಮಿನಿ ಪ್ರಿಯಾನ. ಯಾರು ಹೇಳಿದ್ ನಿಮ್ಗೆ ಲವ್ ಮಾಡ್ತಾ ಅಂದ್ರೆ ನಿಮ್ಗೆ ಅದೆಲ್ಲ ಸುಳ್ಳೆಲ್ಲ ಹೇಳ್ಬೇಡ, ಇದೇ ಲಾಸ್ಟ್ ವಾರಂಟಿ, ಇನ್ನೊಂದು ಸರಿ ನಮ್ಮ ಮಗ ಬತ್ತಿ ಏನು ತಪ್ಪಾಗ ಮಾತಾಡ ನೀ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್
ಇವ್ರು ಏನು ಮಾಡಿದ್ರು, ಕಾಲೇಜಿಗೆ ಹೋಗಿದ್ದಾರೆ.
ಹ್ಮ್
ಇವ್ರು ಕಾಲೇಜಿಗೆ ಹೋದ್ರೆ ಅವ್ರ ತಂದೆ ತಾಯಿ ಎಲ್ಲ ಹೋಗಿ, ಅಮ್ಮ ನನ್ನ ಮಗ ಲವ್ ಮಾಡ್ತಾನೆ ಬಾ ಮದುವೆ ಮಾಡೋಣಮ್ಮ, ಲವ್ ರಿಜಿಸ್ಟ್ರ್ ಮಾಡ್ಕೊಳ್ಳೋಣ ಅಂತ ಕೇಳಿದ್ರು.
ಯಾರು ಕರ್ದು?
ಅವ್ರ ತಂದೆ ತಾಯಿ.
ವಿಘ್ನೇಶ್ ಅವ್ರ ತಂದೆ ತಾಯಿ.
ಹಾಂ, ಆಮೇಲೆ ನಮ್ಮ ಮಗಳಿಂದ ಅದೆಲ್ಲ ಆಗಲ್ಲ, ನಿಮ್ಮ ಮಗ ನಮಗೆ ಅಣ್ಣ ಅಣ್ಣನ ಪಾಯಿಗ್ಬಿಟ್ಟು ಇವಾಗ ಒಂದು ಮದುವೆ ಮಾಡೋಣ, ನಾನು ಆಗಲ್ಲ ಹಂಗೆ.
ಹಾ. ಹ್ಮ್. ಅಲ್ಲ, ವಿಘ್ನೇಶನ್ ತಂದೆ ತಾಯಿ ಪ್ರಿಯಾ ಅವ್ರ ಹತ್ರ ಕೇಳಿದ್ರ ಅಥವಾ ನಿಮ್ಮ ಹತ್ರ ಬಂದು ಕೇಳಿದ್ರ?
ಬೇರೆ ಹತ್ರ ಕೇಳಿದ್ರು ಕಾಲೇಜಿಗೆ ಹೋಗಿ, ಹಾಂ ಹೋಗಿ ಲವ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಣ ಅಂತ.
ಕಾಲೇಜಿಗೆ ಹೋಗಿ ಹ್ಮ್ ಹ್ಮ್
ನಮ್ಮ ಮಗಳು ಒಪ್ಸಿಲ್ಲ, ಇಲ್ಲಲ್ಲ ಅದೆಲ್ಲ ಆಗಲ್ಲ, ನಾನು ಇಲ್ಲ ನಿಮ್ಮ ಮಗ ಏನು ಹೇಳಿದ್ರೆ ಕೇಳಿ, ನಿಮ್ಮ ಮಗನೇ ನಾ ಅಣ್ಣನ ಹೇಳ್ಬಿಟ್ಟು ಒಂದು ಇವಾಗ ಒಂದು ಮದುವೆ ಮಾಡಿದ್ರೆ ಅವನು ಲವ್ ಮಾಡಿದ್ರೆ ಇಷ್ಟಪಟ್ಟರೆ ನಾನು ಮಾಡಿ, ನನ್ಗೆ ಇಷ್ಟ ಇಲ್ಲ, ಇವಾಗ ನಾನು ಓದ್ಬೇಕು ನಾನ್ ಓದ್ಬೇಕು ಅಂತ ಹೇಳಿದ್ರೆ ಓದ್ಬೇಕಾದ ಇವತ್ತು ಕೂಡ ಓದ್ಬೇಕು ಓದ್ಬೇಕು ಅಷ್ಟೇ, ಬೇರೆ ಏನಿಲ್ಲ.
ಹ್ಮ್. ಪ್ರಿಯಾ ಏನ್ ಹೇಳಿದ್ರು ಓದ್ಬೇಕು ಅಂತ?
ನಮ್ಮ ಮಗಳಿಗೆ ಲವ್ ಗಿವ್ ಏನಿಲ್ಲ.
ಅಂದ್ರೆ ಆರು ತಿಂಗಳ ಹಿಂದೆ ಒಂದು ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಒಂದು ಘಟನೆ ಆಗತ್ತೆ. ಆ
ಅದೇ ಸರ್, ಇವಾಗ ಅದು ಮುಂಚೆ ಇದಾಯ್ತಲ್ಲ, ಆಮೇಲೆ ಕರಗ ಬಂದು ಇಲ್ಲಿ ದೇವಸ್ಥಾನ ರೋಬದೇವ ದೇವಸ್ಥಾನ ಹತ್ರ. ಇವಾಗ ನಮ್ಮ ಮನೆ ನಾನು ಆವಾಗ ಹೇಳಿ ನಮ್ಮ ಮನೆಯವ್ರಿಗೆ ಪೂಜೆ ಮಾಡಬೇಡ ಮಾಡಬೇಡ ನೀನು ಇಲ್ಲ, ನಮ್ಮ ಮಗಳು ಮಾಡ್ಲಿಂದ ಮಗಳು ಕೆಳಗಡೆ ಹೋದ್ರೆ ಉಂಗ್ ಕುಂಕುಮ ಒಂದು ದಾರ ಎತ್ಕೊಂಡು ಬಂದು ಕೈ ತಲೆ ಹಾಕ್ಬಿಟ್ಟು ಹೊಟ್ಟೋಗ್ಬಿಟ್ರು ಅವನು. ಅವಾಗ ಟ್ಯಾಸನ್ ಹೋಗಿ ಕಂಪ್ಲೇಂಟ್ ಮಾಡಿದ್ವಿ, ಈ ಥರ ಮಾಡಿದ್ದಾರೆ ಅಂತ ಮೇಡಮ್. ಸರಿ ಆಯ್ತು, ಅವನು ಒಂದು ಕಂಪ್ಲೇಂಟ್
ಏನ್ ಏನಂದ್ರು ನೀವು ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟ ತಕ್ಷಣನೇ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಏನಂತ ಹೇಳಿದ್ರು?
ಅವನು ಹೇಳಿದ್ರೆ ಸ್ವಲ್ಪ ನೀವು ಬರ್ಸ್ಕೊಡಮ್ಮ, ಅವ್ನು ಟ್ಯಾ ಒಳಗಡೆ ಹಾಕ್ಬೇಡ ಅಂತ ಹೇಳಿದ್ರು. ಸ್ಟೇಷನಲ್ಲಿ
ಒಳಗಡೆ
ಜೈಲಿಗೆ ಹಾಕ್ಬಿಡೋಣ ಅಂತ, ಈ ಥರ ಕಾರ್ಯ ಮಾಡಿದಾನಲ್ಲ ಅವನು ಜೈಲಿಗೆ ಹಾಕ್ಬಿಡೋಣ, ನಾವು ಏನು ಬೇಡ ಬಿಡು, ಇವು ಒಂದ್ಸರಿ ತಪ್ಪು ಮಾಡಿ ಸರಿ ಬಿಟ್ಬಿಡು ಅಂತ ನಾವು ಸಮಾಧಾನ ಮಾಡಿ ಕಳ್ಸಿ ಅವ್ನು ವಾರೆಂಟ್ ಮಾಡ್ಕೊಂಡ್ರು.
ಹಾ ಹ್ಮ್
ಅದರಿಂದ ಏನು ಮಾಡಿಲ್ಲ ಅವನು. ಆ ಒಳಗಡೆ ಒಳಗಡೆ ಹಿಂಗೆ ಇದ್ದಿದ್ರೆ ನಮ್ಗೆ ಗೊತ್ತಾಗಲ್ಲ.
ಹ್ಮ್ ಅದಾದ್ಮೇಲೆ ಏನಾದ್ರು ಸ್ಟೇಷನ್ಗೆ ಕರ್ಸೋದು, ವಿಘ್ನೇಶ್ ಅವ್ರ ತಂದೆ ತಾಯಿನ ವಿಘ್ನೇಶನ್ ಕರ್ಸಿ ಏನಾದ್ರು ಮಾತುಕತೆ ಮಾಡಿ ಏನಾದ್ರು ವಾರ್ನ್ ಕೊಟ್ರ, ಏನಾದ್ರು ಬುದ್ಧಿ ಬುದ್ಧಿವಾದ ಹೇಳಿದ್ರ?
ಏನ್ ಮಾಡ್ತೀವಿ. ಅವ ಕೊಟ್ರು, ಓ ಕೊಟ್ರು ಸರ್, ವಾರನ್ ಅವತ್ತೇ ಕೊಟ್ರು. ವಾರನ್ ಕೊಡಿ, ಇದ್ರ ಮೇಲೆ ಆ ಹುಡುಗಿ ಹೋದ ಹುಡುಗಿನ ಏನು ಡಿಸ್ಟರ್ಬ್ ಮಾಡಿದ್ರೆ ನಾ ಒಳಗಡೆ ಹಾಕ್ಬಿಡ್ತೀನಿ. ಅವರೆಲ್ಲ ಹೇಳಿ ಕಳ್ಸಿ ಅವನ ಹತ್ರ ಕೈ ಎತ್ತಿ ಇಸ್ಕೊಂಡು ನಮ್ಮ ಹತ್ರ ಹೋದ ಕೈ ಎತ್ತಿ ಮಾ ಇದ್ರ ಮೇಲೆ ಅವನು ಏನು ಬಂದು ಹಿಂದ್ಗಡೆ ಬಂದ್ರೆ ನಾನು ಫೋನ್ ಮಾಡು, ಪೊಲೀಸವರ ಎಮ್ಮ ಇನ್ಸ್ಪೆಕ್ಟ್ರು ಹೇಳಿ ಕಳ್ಸಿರೋದು. ನಾನು ಫೋನ್ ಅವ್ನು ಯಾವನೇ ಹಿಂದ್ಗಡೆ ಬಂದ ನಾನು ಫೋನ್ ಮಾಡಮ್ಮ, ನಾನು ಒಡನೆ ಬಂದ್ಬಿಟ್ಟು ಹೇಳಿದ್ರು ಸರ್.
ಓಕೆ, ಅದಾದ್ಮೇಲೆ ಮತ್ತೆ ವಿಘ್ನೇಶ್ ಮತ್ತೆ ಕಾಂಟ್ಯಾಕ್ಟ್ ಮಾಡೋದ್ನ, ಮಾತಾಡ್ಸೋದ್ನ?
ಏನಿಲ್ಲ ಅಂತ ಇಲ್ಲ, ಏನು ಅಂತಿಲ್ಲ ಸರ್. ಅವನು ಏನೋ ಖರ್ಚು ಮಾಡಿ ಖರ್ಚು ಮಾಡಿ ಒಳಗಡೆ ಇದ್ದಿರ ನಮ್ಗೆ ಗೊತ್ತಾಗಲ್ಲ. ನಮ್ಮ ಮಗಳು ಇಲ್ಲಿ ಹೇಳಿ ಇರ್ಬೇಕಲ್ಲ ಈ ಥರ ಅಂತ, ಆಯ್ತಾ ಬರ್ತಾನೆ ಹಿಂದೆ ಬರ್ತಾನೆ ಅಂತ ಹೋಗ್ತಾನೆ ಅಂತ ಗೊತ್ತಿಲ್ಲ.
ಹ್ಮ್, ಮಗಳಿಗೂ ಗೊತ್ತಿಲ್ಲ. ಅಂದ್ರೆ ವಿಘ್ನೇಶ್ ನಿಮ್ಮ ಮನೆ ಎದುರುಗಡೆ ಮನೆನೇ ಇರೋದು, ಅವಾಗ ಏನಾದ್ರು ಮಾತಾಡ್ಸೋದು, ಮನೆಗ್ ಬರೋದು, ಆ ತರದ್ ಏನಾದ್ರು?
ಏನಿಲ್ಲ ಸರ್, ನಮ್ಮ ಮಗಳು ಕಾಲೇಜಿನ ಮನೆ ಕಾಲೇಜು ಮನೆ ಎಲ್ಲೂ ಹೋಗಲ್ಲ ಸರ್, ಎಲ್ಲಿನೂ ಹೋಗಲ್ಲ. ಮನೆನೇ ಕಾಲೇಜು ಮನೆನೇ ಕಾಲೇಜು, ಇದೇನೇ ಯಾರೆಲ್ಲ ಮನೆ ಓದೋದು ಅಷ್ಟೇ.
ಅವಳ ಒಬ್ಬರ ಮಗ ಕರೆಕ್ಟಾಗಿ ಕೆಚ್ ಮಾಡಿ ಯಾವ ಟೈಮಲ್ಲಿ ಬರ್ತಾರೆ ಯಾವ ಟೈಮಲ್ಲಿ ಹೋಗ್ತಾರೆ ಅಂತ ನೋಡಿ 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 ಒಂದು ವಾರ ನೋಡಿ ಅವನು. ಬೆಳಿಗ್ಗೆ ಏಳುವರೆಗೆ ಹೋಗ್ತಾರೆ ನಮ್ಮ ಮಗಳು, ಕರೆಕ್ಟ್ ಹನ್ನೆರಡುಗೆ ಒಂದು ಗಂಟೆ ಬರೋದು. ಆವಾಗ ಇವನ್ ಫಾಲೋಅಪ್ ಮಾಡಿದಾನೆ, ಆಳುಗಳ ಇದ್ದಾರಾ ಇಲ್ವಾ, ಆಳುಗಳ ಇದ್ದಾರಾ, ಅಲ್ಲಿ ಕೂತ್ಕೊಂಡು ಕೂತ್ಕೊಂಡು ನೋಡಿ.
ಏನ್ ಕೆಲಸ ಮಾಡ್ತಿದ್ದ ವಿಘ್ನೇಶ್?
ಅವನು ಏನು ಕೆಲಸ ಮಾಡಿ ಚಾಪ್ರಿ ಕೆಲಸ ಮಾಡಿದಾನೆ ಸರ್. ಅವನು ಏನು ಕೆಲಸ ಮಾಡ ಯಾರು ಗೊತ್ತು.
ಎಸ್, ಇದಿಷ್ಟು ವೀಕ್ಷಕರೇ ಹತ್ಯೆಯಾದಂತಹ ಯಾಮಿನಿ ಪ್ರಿಯ ಅವರ ಆ ತಂದೆಯವರ ಆ ನೋವಿನ ಕಣ್ಣೀರನ್ನ ಮಾತುಗಳು ಅಂತಲೇ ಹೇಳ್ಬೋದು. ಈಗಾಗಲೇ ತನ್ನ ಮಗಳನ್ನ ಕಳ್ಕೊಂಡು ನೋವಿನಲ್ಲಿರುವಂಥದ್ದು. ಹಾಗಾಗಿ ಕೆಲವೊಂದು ವಿಚಾರಗಳು ಅಂದ್ರೆ ಯಾಮಿನಿ ಹತ್ಯೆ ಆಗಿದ್ಕಿಂತ ಹಿಂದೆ ಒಂದಷ್ಟು ಘಟನೆಗಳು, ಒಂದಷ್ಟು ವಿಚಾರಗಳು ನಡೆದಿತ್ತು. ಅಂದ್ರೆ ಕಳೆದ ಒಂದು ಆರು ತಿಂಗಳ ಹಿಂದೆನೂ ಕೂಡ ಪೊಲೀಸ್ ಠಾಣೆಯನ್ನು ಮೆಟ್ಲೇರಿದ್ರು. ಏನೋ ಹತ್ಯೆ ಮಾಡಿದಂತಹ ಆರೋಪಿ ವಿಘ್ನೇಶನು ಕೂಡ ಸ್ಟೇಷನಲ್ಲಿ ಪೊಲೀಸ್ ಅಧಿಕಾರಿಗಳು ಅವರಿಗೆ ವಾರ್ನನ್ನು ಕೂಡ ಮಾಡಿದ್ರು. ಅಂದ್ರೆ ಇನ್ನ ಅವಳು ತಂಟೆಗೆ ಹೋಗ್ಬಾರ್ದು ಅನ್ನುವಂತಹ ಒಂದು ಬುದ್ಧಿವಾದವನ್ನು ಕೂಡ ಹೇಳಿದ್ರು ಅನ್ನುವಂತಹ ಮಾತನ್ನ ಸ್ವತಃ ಹತ್ಯೆಯಾದಂತಹ ಯಾಮಿನಿ ಪ್ರಿಯಾ ಅವರ ತಂದೆ ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.